ಎಲ್ರಿಗೂ ಮತ್ತೊಮ್ಮೆ Edu creativity YouTube ಚಾನಲ್ಗೆ ಸ್ವಾಗತ. ನಾನು ನೇರವಾಗಿ ವಿಷಯಕ್ಕೆ ಬರ್ತೀನಿ. K-SET ಪರೀಕ್ಷೆಗೆ ನೀವೆಲ್ಲರೂ ತಯಾರಿ ಆಗ್ತಾ ಇದ್ದೀರಿ. ಎರಡು ಸಾವಿರದ ಇಪ್ಪತ್ತ ನಾಲ್ಕರೊಳಗಡೆ ಏನು K-SET ಪರೀಕ್ಷೆ ಕಾಲ್ಫಾರ್ಮ್ ಆಯಿತು, that is my first attempt actually. ಒಂದೇ ಅಟೆಂಪ್ಟಿಗೆ ನಾನು ಕೆ ಸೆಟ್ಟನ್ನು ಕ್ಲಿಯರ್ ಮಾಡ್ಕೊತೇನೆ. ಮತ್ತು ವಿಶೇಷವಾಗಿ ಪೇಪರ್ ಒನ್ನನ್ನು ನಾನು ಹೆಚ್ಚು ಫೋಕಸ್ ಮಾಡಿರಲಿಲ್ಲ. ಆದರೂ ಕೂಡ ಕನಿಷ್ಠ ಅಂದರೂ ಕೂಡ more than twenty five marks, ಅಂದರೆ ಟ್ವೆಂಟಿ ಫೈವ್ ಕ್ವಶನ್ಸನ್ನು ಸರಿ ಮಾಡಿದ್ದೇನೆ. It means fifty marks ಬಂದಾವ ನನಗೆ ಮೋರ್ ದೆನ್. ಸೊ ಇದು ನನ್ನ ಆಯ್ಕೆಯೊಳಗಡೆ ಬಹಳ ಮ್ಯಾಟರ್ ಆಗಿದೆ. ಅದನ್ನು ನಿಮಗೆ ನಾನು ಇವತ್ತಿನ ದಿನ ಹೇಳೋಕ್ಕೆ ಹೋಗ್ತಾ ಇದ್ದೇನೆ. ಸ್ವಲ್ಪ ನೀವು ಟೈಮ್ ಕೊಟ್ಟು ನಾನು ಹೇಳ್ತಾ ಇರೋದನ್ನು ಕೇಳಿದರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್ ಸಿಗ್ತದ. ಇದಕ್ಕೆ ನಿಮಗೆ ತಾಳ್ಮೆ ಬೇಕು. ಫಸ್ಟಿಗೆ ನಾನು ವಿಷಯಕ್ಕೆ ಬರೋದಾದರೆ, ಬುಕ್ಸ್ ಯಾವ್ದು ಓದಬೇಕು ಪೇಪರ್ ಒನ್ಗೆ? ನಾವು ಏನು ಟೀಚಿಂಗ್ ಆಪ್ಟಿಟ್ಯೂಡ್ ಅಂತ ಏನು ಹೇಳ್ತೀವಿ, ಟೀಚಿಂಗ್ ಆ್ಯಂಡ್ ರಿಸರ್ಚ್ ಆಪ್ಟಿಟ್ಯೂಡ್ ಅಂತ. ಸೊ ನಿಮಗೆ ಇದು ಬೆಸ್ಟ್ ಬುಕ್ ಇದೆ, K.V.S MADAN ಅವ್ರದ್ದು the teaching aptitude ಏನಿದೆಯಲ್ಲ ಮತ್ತು ರಿಸರ್ಚ್ ಆಪ್ಟಿಟ್ಯೂಡ್ ಬೆಸ್ಟ್ ಬುಕ್ ಇದೆ. ಇದನ್ನು ಪ್ರೆಫರ್ ಮಾಡಿ. ಯಾಕೆ ಇದು ಬುಕ್ ನನಗೆ ಲೆಂದಿ ಆಗತ್ತೆ, ಈ ಬುಕ್ಕನ್ನು ಸ್ವಲ್ಪ ಓದಲಿಕ್ಕೆ ಬೋರ್ ಆಗುತ್ತೆ, ನನಗೆ ಪಿಕ್ಚರೈಸ್ ಮಾಡಿ ಶಾರ್ಟ್ಕಟ್ ಮೆಥಡ್ ಒಳಗಡೆ ಪಾಸ್ಟ್ ಪ್ರೀವಿಯಸ್ ಕ್ವಶನ್ಸ್ ಜೊತೆ ಜೊತೆಗೆ ನನಗೆ ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಆಗೋ ರೀತಿ ಒಳಗಡೆ ಈ ಟ್ರೆಂಡಿಂಗ್ನಲ್ಲಿರೋ ರೀತಿ ಬುಕ್ ಬೇಕಂತಂದರೆ the best book is Arpita Karwa madam ಅವ್ರದ್ದು ಪೇಪರ್ ಒನ್ದು U G C NET paper ಒನ್ನ ಬುಕ್ಕನ್ನು ನೀವು ಪರ್ಚೇಸ್ ಮಾಡಿ. Either go for this book nor go for Arpita Karwa. ನಾನು ಈ ಪುಸ್ತಕವನ್ನು ಓದ್ತಾ ಇದ್ದೀನಿ. I feel very happy because K-SET ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಶ್ನೆಗಳನ್ನು ತೆಗೆದು ನೋಡಿ, ಆ ಪ್ರಶ್ನೆಗಳು ನೇರವಾಗಿ ಪ್ರಶ್ನೆ ಕೇಳದೇ ಇದ್ದರೆ ಕೂಡ ಇನ್ನು past previous year question papers ಮೇಲಿರುವಂಥ ಥೀಮ್ಸ್ಗಳ ಮೇಲೇ ಪ್ರಶ್ನೆ ಬರ್ತಾ ಇದ್ದಾವ. ಸೊ ಹಿಂಗಾಗಿ K.V.S MADAN books ಕೂಡ ಬಹಳ ಅಂದರೆ ಬಹಳ ಮ್ಯಾಟ್ರ್. ಈ ಪುಸ್ತಕವನ್ನು ಕಂಪ್ಲೀಟಾಗಿ ಓದಬೇಕಾ? I don't suggest you to read whole book, but ಕೆಲವೊಂದಿಷ್ಟು ವಿಶೇಷವಾದಂತಹ ಮತ್ತು ಪದೇ ಪದೇ ಕೇಳ್ತಾ ಇರುವಂತಹ ಟಾಪಿಕ್ಸ್ ಅದಾವ. ಅದಕ್ಕೆ ನಾವೇನು ಹೇಳ್ತೀವಿ ಅಂತಂದರೆ those are the very important topics ಅಂತ ಇವತ್ತಿನ ವಿಡಿಯೋದೊಳಗೆ ನಾನು ಕೂಡ ನಿಮಗೆ ಹೇಳ್ತೀನಿ. ಪೇಪರ್ ಒನ್ ಒಳಗಡೆ ಹತ್ತು ಯೂನಿಟ್ಗಳು ಬರ್ತಾವ. ಹತ್ತು ಯೂನಿಟ್ಗಳು ಕೂಡ ನೀವು ಸರಿಸಮನಾಗಿ ಏನು ಮಾಡಬೇಕು, ಟೈಮ್ ಕೊಡಬೇಕು. ಒಂದು ಯೂನಿಟನ್ನು ನೀವು ಕನಿಷ್ಠ ಆದರೂ ಕೂಡ ಟೂ ಡೇಸ್ ರೆಫರ್ ಮಾಡಬೇಕು, ಓದಬೇಕು ನೀಟಾಗಿ. ಮತ್ತು ಹಾಗೆ ಹತ್ತು ಯೂನಿಟನ್ನು ಓದಲಿಕ್ಕೆ ನಿಮಗೆ ಟ್ವೆಂಟಿ ಡೇಸ್ ಸಿಗ ಸಿಗುತ್ತೆ.
ಟ್ವೆಂಟಿ ಡೇಸಲ್ಲಿ ಹತ್ತು ಯೂನಿಟನ್ನು ಮುಗಿಸ್ತೀರಿ. ಆ ಹತ್ತು ಯೂನಿಟ್ ಮೇಲೆ ಪಾಸ್ಟ್ ಪ್ರೀವಿಯಸ್ ಕ್ವಶನ್ ಪೇಪರ್ಸಲ್ಲಿ ಏನಿದಾವ, ಇದೇ ಬುಕ್ ಒಳಗಡೆನೆ ನಿಮಗೆ ಕೆಲವೊಂದಿಷ್ಟು ಪ್ರಾಕ್ಟೀಸ್ ಕ್ವಶನ್ಸ್ ಅಂತ ಕೊಟ್ಟಾರ ವಿತ್ ಕೀ ಆನ್ಸರ್ಸ್. ಓಕೆ, ಮತ್ತೆ ಕೆಲವೊಂದಿಷ್ಟು U G C NET paper ಒನ್ದು ಕೂಡ ಕೀ ಕೀ ಆನ್ಸರ್ ಎಕ್ಸ್ಪ್ಲನೇಷನ್ ಕೂಡ ಕೊಟ್ಟಾರ. ಸೊ ಅದನ್ನು ಕೂಡ ನೀವು ಸಾಲ್ವ್ ಮಾಡಬಹುದು. ಇದು ಬಹಳ ನಿಮಗೆ ಮ್ಯಾಟರ್ ಆಗುತ್ತೆ. ನೀವು ಎಷ್ಟು ಓದಿದ್ದೀನಿ ಅನ್ನೋದಕ್ಕಿಂತ ನಾನು ಓದಿದ್ದನ್ನು ಎಷ್ಟು ಜೀರ್ಣಿಸ್ಕೊಂಡು ನಾನು ಎಷ್ಟು ಏನು ಪ್ರಶ್ನೆಗೆ ಉತ್ತರ ಕೊಡಲಿಕ್ಕೆ ಮತ್ತೆ ಪ್ರಶ್ನೆಗೆ ಉತ್ತರವನ್ನು ಹಾಕ್ಲಿಕ್ಕೆ ನನ್ನ ಕಡೆ ಏನು ಡಿಸಿಷನ್ ತಗೊಳ್ತೀನಿಲ್ಲ, ಆ ಡಿಸಿಷನ್ಗೆ ಪ್ರತಿಯೊಂದು ಪ್ರಶ್ನೆಗೆ ಎಷ್ಟು ನಿಯರ್ ಇದೆ, ಆ ಡಿಸಿಷನ್, ಆ ನಿರ್ಧಾರ ಎಷ್ಟು ಸಮೀಪ ಇದೆ, ಯಾವ ರೀತಿ ನಾನು ಪ್ರಶ್ನೆಯನ್ನು ಟ್ಯಾಕಲ್ ಮಾಡ್ತಾ ಇದ್ದೀನಿ, ಅನಲೈಸ್ ಮಾಡ್ತಾ ಇದ್ದೀನಿ ಅನ್ನುವಂತಹ ಮನೋಭಾವನೆಯನ್ನು ನಾವು ಬೆಳೆಸ್ಕೋಬೇಕಾಗಿದೆ. ಕೇವಲ ಪರೀಕ್ಷೆಗೆ ಓದೋರು ಮಾತ್ರ ಪರೀಕ್ಷೆಯನ್ನು ಕ್ರ್ಯಾಕ್ ಮಾಡೋದಿಲ್ಲ. ಎಲ್ಲಿವರೆಗೆ ನೀವು ಪರೀಕ್ಷಾ ಒಂದು ಏನು ಒಂದು ಇಂಪಾರ್ಟೆಂಟ್ ಎಸೆನ್ಷಿಯಲ್ ಟಾಪಿಕ್ಸನ್ನು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋದಿಲ್ಲ, ಅಲ್ಲಿವರೆಗೆ ನೀವು ಪರೀಕ್ಷೆ ಸೋತಂತೆ. ಇವತ್ತಿನ ಪೇಪರ್ ಒನ್ ಒಳಗಡೆ ವೆರಿ ವೆರಿ ಇಂಪಾರ್ಟೆಂಟ್ ಎಸೆನ್ಷಿಯಲ್ ಟಾಪಿಕ್ಸ್ಗಳನ್ನು ನಿಮಗೆ ನಾನು ಹೇಳೋದಾದರೆ, ನಾನು ನಿಮಗೆ ಹೇಳ್ತಾ ಇರೋದು ಹೇಗಪ್ಪ ಅಂತಂದರೆ, ನನ್ನ ಕಡೆ ಎರಡು ಸಾವಿರದ ಹದಿನಾಲ್ಕರ ನಂತರ ಇಂದ ಹಿಡ್ಕೊಂಡು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಆದಂತಹ ಕೆಸೆಟ್ನ ಎಲ್ಲ ಪೇಪರ್ ಒನ್ ಕ್ವಶನ್ ಪೇಪರ್ಸ್ ಅದಾವ. ಮತ್ತು ಅದ್ರ ಜೊತೆ ಜೊತೆಗೆ ಇವನ್ ಲಾಸ್ಟ್ ಇಯರ್ದು ಕೂಡ ಇದೆ ನನ್ನ ಕಡೆ. ಸೊ ಮತ್ತೆ ಅದ್ರ ಜೊತೆ ಜೊತೆಗೆ ನನ್ನ ಕಡೆ ಕೆಲವೊಂದಿಷ್ಟು ಬೇರೆ ಬೇರೆ ಅದರ್ ಸ್ಟೇಟ್ದು ಏನು ಕೂಡ ಪೇಪರ್ಸ್ಗಳು ಅದಾವ. You can have a look. Even ಮಹಾರಾಷ್ಟ್ರದ ಸೆಟ್ ಆಗಿರ್ಬೋದು, ಇವನ್ ಆಂಧ್ರ ಪ್ರದೇಶದ ಸೆಟ್ ಆಗಿರ್ಬೋದು, ಇವನ್ ಅಸ್ಸಾಂ ಸೆಟ್ ಆಗಿರಬಹುದು, ಇವನ್ ಪಶ್ಚಿಮ ಬಂಗಾಳ ಕೂಡ ಸೆಟ್ ಆಗಿರಬಹುದು. ಸೊ ಇವೆಲ್ಲ ಪೇಪರ್ ಒನ್ನನ್ನು ನಾನು ಅನಲೈಸ್ ಮಾಡಿ ನಿಮಗೆ ನಾನು ಹೇಳಲಿಕ್ಕೆ ಹೋಗ್ತಾ ಇರೋದು. Point number one point number one ನೀವು ಫಸ್ಟಿಗೆ ಓದಬೇಕಾಗಿರೋದು ಏನಂತಂದರೆ, ಒಂಬತ್ತನೇ ಅಧ್ಯಾಯ ಯೂನಿಟ್ ನೈನ್ ಒಳಗೆ ಬರುವಂತಹ ಪೀಪಲ್ ಡೆವಲಪ್ಮೆಂಟ್ ಆ್ಯಂಡ್ ಎನ್ವಿರಾನ್ಮೆಂಟ್ ಅನ್ನುವಂತಹ ಒಂದು ಯೂನಿಟ್ ಇದೆ, ಹೌದಲ್ವಾ? ಆ ಯೂನಿಟ್ ಒಳಗಡೆನೆ ಒಂದು ವಿಶೇಷವಾದಂತಹ ಒಂದು ಎಸೆನ್ಷಿಯಲ್ ಆದಂತಹ ಒಂದು ಟಾಪಿಕ್ ಇದೆ. ಆ ಟಾಪಿಕ್ ಹೆಸರು ಬಂದ್ಬಿಟ್ಟು ಇಂಟರ್ನ್ಯಾಷನಲ್ ಅಥವಾ ಎನ್ವಿರಾನ್ಮೆಂಟಲ್ ಪ್ರೋಟೋಕಾಲ್ಸ್, ಕನ್ವೆನ್ಷನ್ಸ್ ಆ್ಯಂಡ್ ಏನು ಅಗ್ರಿಮೆಂಟ್ಸ್ ಅಂತ ಬರ್ತದ. ಯಾವ್ಯಾವ ಅಗ್ರಿಮೆಂಟ್ಸ್ ಬರ್ತಾವ? ಕ್ಯೂಟೋ ಅಗ್ರಿಮೆಂಟ್ಸ್, ಸ್ಟಾಕ್ಹೋಮ್ ಅಗ್ರಿಮೆಂಟ್ಸ್, ಮತ್ತು ಅದೇ ರೀತಿಯಾಗಿ Montreal, Cartagena agreements, biological convention agreements ಆಗಿರ್ಬೋದು. ಸೊ ಈ ರೀತಿಯಾಗಿ ಮ್ಯಾಂಟ್ರಿಯಲ್ ಎದಕ್ಕೆ ಸಂಬಂಧಪಟ್ಟಿದೆ, ಮತ್ತೆ ಕಾರ್ಟೆಜಿನಾ ಎದಕ್ಕೆ ಸಂಬಂಧಪಟ್ಟಿದೆ, ಮತ್ತೆ ಸ್ಟಾಕ್ಹೋಮ್ ಎದಕ್ಕೆ ಸಂಬಂಧಪಟ್ಟಿದೆ, ಪ್ಯಾರಿಸ್ ಅಗ್ರಿಮೆಂಟ್ ಎದಕ್ಕೆ ಸಂಬಂಧಪಟ್ಟಿದೆ, ಹಿಂಗೆ ನೀವು ಡೀಟೇಲ್ ಆಗಿ ಸ್ಟಡಿ ಮಾಡಿದ್ರೆ of course every year there is a question on ಏನು uh, that is pat or you know pract you know that is uh, protocols or the conventions or the agreements. Okay, so ಇದ್ರ ಮೇಲೆ ಪ್ರತಿ ವರ್ಷ ಕ್ವಶನ್ಸ್ ಬರ್ತಾ ಇದೆ, ಇದನ್ನ ನೀವು ಓದಬೇಕು. ಇದೇ ಎನ್ವಿರಾನ್ಮೆಂಟ್ ಒಳಗಡೆ ಸೆಕೆಂಡ್ ಟಾಪಿಕ್ ಇದೆ, that is called pollution ಅಂತ ಬರ್ತದ. ಮಾಲಿನ್ಯ ಅಂತ ಹೇಳ್ತೀವಲ್ಲ, there are mainly four types of pollutions, even other pollutions also are there. The first pollution is air pollution, then then water pollutions, and then soil pollutions, and uh, you know that is noise pollutions. These four pollutions ಮೇಲೆ ಪ್ರತಿ ವರ್ಷ ಪ್ರಶ್ನೆ ಬರ್ತಾ ಇದೆ. If you go through the past previous year question papers, you will understand the essential uh, repeated themes of the question papers. The why this theme is important, because nowadays pollutions ಎಲ್ಲ ಕಡೆ ಆಗ್ತಾ ಇದೆ. ದೆಹಲಿ ಮಾಲಿನ್ಯವನ್ನು ನೀವು ಕೇಳ್ಪಟ್ಟಿರಿ. ವಿಶೇಷವಾಗಿ ಚಳಿಗಾಲ ಸ್ಟಾರ್ಟ್ ಆಯಿತು ಅಂತಂದ್ರೆ ದೆಹಲಿ ಒಳಗಡೆ ಮಾಲಿನ್ಯ ದಟ್ಟವಾಗಿ ಕುಳಿತುಕೊಳ್ತದ. ಅಲ್ಲಿಯ ಸರ್ಕಾರ ಅಲ್ಲಿಯ ಫ್ಯಾಕ್ಟ್ರಿಗಳನ್ನೆಲ್ಲ ಬಂದ್ ಮಾಡ್ತದ. ಸೊ ಹಿಂಗಾಗಿ the pollution is very very relevant topic, and then it is also it's an important topic to understand the you know all the aspirants who are going to write the paper one. Do you understand this? And the other thing that greenhouse gases ಅಂತ ಬರ್ತದ. This is also very very important ಅಂತ ನಿಮಗೆ ನಾನು ಹೇಳ್ತೇನೆ. Even I want to you know tell you that others also. Yes, of course, there is a greenhouse gases is very very important. And then ನಿಮಗೆ ಕೆಲವೊಂದಿಷ್ಟು ಈ ಏನು ಆ, ಕೆಲವೊಂದಿಷ್ಟು ಈ ಎನ್ವಿರಾನ್ಮೆಂಟ್ಗೆ ಸಂಬಂಧಪಟ್ಟಂತ ಸಂಸ್ಥೆಗಳಿರ್ತಾವ. ಆ ಸಂಸ್ಥೆಗಳು ಅವುಗಳ ಹೆಡ್ ಕ್ವಾರ್ಟರ್ಸ್ ಎಲ್ಲೆಲ್ಲಿದೆ ಅದ್ರ ಮೇಲೆ ಪ್ರಶ್ನೆ ಬಂದಿದೆ. ಲಾಸ್ಟ್ ಟ್ವೆಂಟಿ ಟ್ವೆಂಟಿ ತ್ರೀ ಒಳಗಡೆ ಒಂದು ಪ್ರಶ್ನೆ ಬಂದಿದೆ. ಸೆಂಟರ್ ಫಾರ್ ಇಕಾಲಜಿಕಲ್ ಸೈನ್ಸ್ ಇದು ಹೆಡ್ ಕ್ವಾರ್ಟರ್ ಎಲ್ಲಿದೆ, ವೈಲ್ಡ್ ಲೈಫ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾದ ಹೆಡ್ ಕ್ವಾರ್ಟರ್ ಎಲ್ಲಿದೆ. ಸೊ ಹಿಂಗೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ, ನೀವು ಎಲ್ಲವನ್ನ ಓದಬೇಕು. And then one more thing I was want to suggest you that ಇನ್ನು ಈ ಒಂದು ಪರಿಸರಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ದಿನಾಚರಣೆಗಳಿದಾವ. ವಿಶ್ವ ಭೂದಿನ, ವಿಶ್ವ ಏನು ಪರಿಸರ ದಿನಾಚರಣೆ ಆಗಿರ್ಬೋದು, ಮತ್ತೆ ಅದ್ರ ಜೊತೆ ಜೊತೆಗೆ ವಾಟರ್ ಡೇ ಆಗಿರ್ಬೋದು, World Water Day, National Water Day ಆಗಿರ್ಬೋದು. ಹಿಂಗೆ ಇವನ್ನ ನೀವು ಕೂಡ ಏನು ಮಾಡಬೇಕು, ಡೀಟೇಲಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. So in this book it has everything. Okay, ಈ ಪುಸ್ತಕಗಳಿಗೆಲ್ಲ ಇದೆ. If you want to buy this book, you can buy, but otherwise you can go through the Arpita Karwa. I feel that ನಿಮಗೆ ಬಹಳ ನನಗೆ ಓದಲಿಕ್ಕೆ ಅಷ್ಟು ನನಗೆ ಬಹಳ ದೊಡ್ಡ ಬುಕ್ಕನ್ನು ಆಗಲ್ಲಪ್ಪ ಅಂತಂದ್ರೆ then then go for Arpita Karwa. It's a heavy bulky book, but I like this actually because of the weightage of the book is tremendous. I feel that ಹಿಂಗೆ ಆ, ಇದು ಬುಕ್ ಚೆನ್ನಾಗಿದೆ. ಸೊ I feel ಇದು ಆ, ಇದು greenhouse gases other thing that ಇದಾಯಿತು.
ಇದರ ಜೊತೆ ಜೊತೆಗೇ ನಾನು ಹೇಳಿದೆ ನಿಮಗೆ ಹಸಿರು ಮನೆ ಅನಿಲ, it's a very very important that it's great great. Even I too also suggest you to go through the same one. Okay, it's a ಹಿಂಗೆ ನಾನು ನಿಮಗೆ ಈಗ ಎನ್ವಿರಾನ್ಮೆಂಟ್ ಬಗ್ಗೆ ಅಷ್ಟೇ ನಾನು ನಿಮ್ಗೆ ಹೇಳಿದ್ದೇನೆ, ಮತ್ತು ಯಾವ ರೀತಿ ಕ್ರ್ಯಾಕ್ ಮಾಡೋದು. ಸೊ ಒಂದು ಪೀಪಲ್ ಡೆವಲಪ್ಮೆಂಟ್ ಎನ್ವಿರಾನ್ಮೆಂಟ್ ಬಗ್ಗೆ ನಾನು ಇಷ್ಟು ನಿಮಗೆ ಈ ಒಂದು ಹೇಳಿದ್ದೇನೆ. It first of all ನಾನು ಇದನ್ನು ಹೇಳಬಾರ್ದು, ಬಟ್ ಹೇಳಬೇಕಂತಂದ್ರೆ ಉದಾಹರಣೆ ಕೊಟ್ಟು ನಿಮಗೆ ಅರ್ಥ ಮಾಡಿಸ್ಬೇಕಲ್ವಾ? ಸೊ ಹಿಂಗಾಗಿ ಇದನ್ನು ಹೇಳಿದ್ದೇನೆ. ಮತ್ತು ಇದೇ ರೀತಿಯೇ ನಿಮಗೆ ನಾನು ನಿಮಗೆ ಮೋರ್ ದೆನ್ ಟ್ವೆಂಟಿ ಫೈವ್ ಕ್ಲಾಸಸನ್ನು ಮಾಡ್ತೀನಿ ಇವನ್ ಪೇಪರ್ ಒನ್ ಒಳಗಡೆ. It will definitely help you by heartfully. ನಾನು ಹೇಳ್ತಾ ಇರೋದು, ನೀವು ಏನಾದರೂ ನಾನು ಹೇಳೋ ಮಾತನ್ನು ಕೇಳಿದರೆ ಪೇಪರ್ ಒನ್ ಒಳಗಡೆ hundred percent you will score more than a thirty. Thirty means thirty question ಸರಿ ಆಗ್ತಾವ, ಸಿಕ್ಸ್ಟಿ ಮಾರ್ಕ್ಸ್ ಬರ್ತದೆ ಅಂತ. Each question carries two marks ಅಂತ ನಿಮಗೆ ಗೊತ್ತಿದೆ. ಸೊ I hope ಇವತ್ತಿನ ನನ್ನ ವಿಡಿಯೋ ನಿಮಗೆ ಸ್ಪೆಷಲ್ ಆಗಿದೆ. ನೀವು ಕೂಡ ಅಷ್ಟು ಸ್ಪೆಷಲಿಂದ ಕೇಳ್ತಾ ಇದ್ರಿ. ಈ ವಿಡಿಯೋ ನಿಮಗೆ ಬಹಳ ಪರಿಣಾಮಕಾರಿ ಅನಿಸಿದ್ರೆ, ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ ರೆಫರ್ ಮಾಡಿ. ಅವರು ಕೂಡ ನೋಡ್ತಾರೆ ಮತ್ತು ಅವರು ಅವರನ್ನು ಫಾಲೋ ಮಾಡ್ತಾರೆ. So I hope you are clear ಅಂತ ನಮ್ಗೆ ಅನಿಸಿದೆ. ಮತ್ತು ನಾಳೆ ವಿಡಿಯೋ ಭೇಟಿ ಆಗ್ತೀನಿ. ಇನ್ನೂ ನಿಮ್ಗೆ ಸಮಸ್ಯೆಗಳಿದ್ರೆ ದಯವಿಟ್ಟು ಈ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಮತ್ತೆ ಮಾತಾಡ್ತೇನೆ. ನಮಸ್ಕಾರ.